ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು, ತಾಲೂಕು ನ್ಯಾಯವಾದಿಗಳ ಸಂಘ, ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಕಾರ್ಮಿಕ ಇಲಾಖೆ, ಶಿಕ್ಷಣ ಇಲಾಖೆ ಲಿಂಗಸೂರು ಹಾಗೂ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಕಾರ್ಮಿಕ ಇಲಾಖೆಯಿಂದ ಅನುಷ್ಠಾನಗೊಳಿಸುತ್ತಿರುವ ವಿವಿಧ ಕಾರ್ಮಿಕ ಕಾಯ್ದೆಗಳು ಹಾಗೂ ಬಡತನ ನಿರ್ಮೂಲನೆಯ ಪರಿಣಾಮಕಾರಿ ಅನುಷ್ಠಾನದ ಕುರಿತು ಒಂದು ದಿನದ ತಾಲೂಕು ಮಟ್ಟದ ಕಾರ್ಯಾಗಾರ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಗುರುಭವನ ಲಿಂಗಸೂರಿನಲ್ಲಿ ನಡೆಯಿತು. ಈ ಕಾರ್ಯಕ್ರಮವನ್ನ ಉಂಡಿ ಮಂಜುಳಾ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರು ಉದ್ಘಾಟಿಸಿದರು. ಅಧ್ಯಕ್ಷತೆಯನ್ನ ಬಸವಣ್ಣಪ್ಪ ಕಲಾಶೆಟ್ಟಿ ಸಹಾಯಕ ಆಯುಕ್ತರು ವಹಿಸಿಕೊಂಡಿದ್ದರು ಮತ್ತು ಮುಖ್ಯ ಅತಿಥಿಗಳಾಗಿ ಅಂಬಣ್ಣ ಕೆ ಪ್ರಧಾನ ಸಿವಿಲ್ ನ್ಯಾಯಾಧೀಶರು, ಬೋಪನಗೌಡ ವಿ ಪಾಟೀಲ್ ಅಧ್ಯಕ್ಷರು, ತಾಲೂಕು ನ್ಯಾಯಾಧೀಶಿಗಳು ಬಸವರಾಜ್ ಜಳಕಿಮಠ, ತಹಶೀಲ್ದಾರ್ ಉಮೇಶ್, ಕಾರ್ಯನಿರ್ವಹಣಾಧಿಕಾರಿಗಳು ತಾಲೂಕು ಹುಂಬಣ್ಣ ರಾಠೋಡ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಗಿರೀಶ್ ಜೋಶಿ, ನ್ಯಾಯವಾದಿಗಳು ಮತ್ತು ವೆಂಕೋಬಾ ಗುಡದನಾಳ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.
ಕಾರ್ಮಿಕ ವರ್ಗ ಅಂದ್ರೆ ಶಕ್ತಿ ಇದ್ದಾಗ ಚೆನ್ನಾಗಿ ದುಡಿತಾರೆ. ಈಗ ಒಂದು ಐವತ್ತು ಅರವತ್ತು ವರ್ಷ ದಾಟಿದ ನಂತರ ಅವ್ರಿಗೆ ಶಕ್ತಿ ಇಲ್ಲ. ಮುಂದೆ ಅವ್ರಿಗೆ ಏನಾದರೂ ವಿಮಾ ಪಾಲಿಸಿಗಳು ಮತ್ತೆ ಅವರ ವೃದ್ಧಾಪ್ಯದಲ್ಲಿ ಅವ್ರಿಗೆ ಏನಾದರೂ ಒಂದು ಬೆನಿಫಿಟ್ಸ್ ಬೇಕಲ್ವಾ? ಅವಾಗ ಮಕ್ಕಳು ನೋಡ್ಕೊಂತಾರೆ ಅಂತ ಗ್ಯಾರಂಟಿ ಇರಲ್ಲ. ಗೌರ್ಮೆಂಟ್ ಸರ್ವೆಂಟ್ಸ್ ಆದ್ರೆ ಅವ್ರಿಗೆ ಏನಾಗುತ್ತೆ, ಅವ್ರ ಪೆನ್ಷನ್ ಬರುತ್ತೆ. ಹಾಗಾದ್ರೆ ನಮ್ಮ ಕಾರ್ಮಿಕ ವರ್ಗದವರ ಗತಿ ಏನು? ಇದ್ರ ಬಗ್ಗೆ ಎಲ್ಲ ನಮ್ಮ article thirty eight, thirty nine, forty one, forty two, forty ತ್ರೀಯಲ್ಲಿ ಕೈಗಾರಿಕಾ ಕಾನೂನು ಇದಕ್ಕೆಲ್ಲ ಸಂಬಂಧಪಟ್ಟಂತೆ ಈ ಸ ಈ ಆರ್ಟಿಕಲ್ಗಳನ್ನ ಮ್ಯಾಗ್ನ ಕಾರ್ಟಾ ಅಂತ ಹೇಳಿ ಕಾರ್ಯನಿರ್ವಹಿಸ್ತವೆ ಅಂತಂದು ನಮ್ಮ ಭಾರತದ ಸಂವಿಧಾನದಲ್ಲಿ ಹೇಳ್ತಾರೆ. ಇನ್ನು ನಾವು ಭಾರತದ ಸಂವಿಧಾನದಲ್ಲಿ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಂತ ನೋಡ್ತೇವೆ. ಪಾರ್ಟ್ ಫೋರ್ ಅಲ್ಲಿ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಂತಿದೆ. ಆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅವನ್ನ ನಾವು ಕಾನೂನಿನಡಿಯಲ್ಲಿ ನ್ಯಾಯಾಲಯದಲ್ಲಿ ನಾವು ಕೇಸ್ ಮಾಡಿ ಅವನ್ನ ಜಾರಿಗೊಳಿಸ್ಲೇಬೇಕಂತ ಹೇಳಕ್ ಬರೋದಿಲ್ಲ ಅಂತಾದ್ರೂ ಕೂಡ ನಮಗೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಲ್ಲಿ ಏನು ನಿರ್ದೇಶನಗಳಿವೆ, ಕ ಅವ್ರಿಗೆ ಸ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಏನು ಡೈರೆಕ್ಷನ್ ಕೊಟ್ಟಿದ್ದಾರೆ ಅದನ್ನು ಅವರು ಅನುಷ್ಠಾನ ಮಾಡುವಲ್ಲಿ ಏನಾದರೂ ತಪ್ಪಿದ್ರಂದ್ರೆ ನಾವು ರಿಟ್, ನಾವೇನು ರಿಟ್ ಪೆಟಿಷನ್ ಅಂತೇವಲ್ಲ, ನಾವು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಅವ್ರ ಕರ್ತವ್ಯ ಲೋಪ ಮಾಡಿದಲ್ಲಿ ಅವ್ರನ್ನ ಏನು ಆವಾಗ ಏನು ಮಾಡ್ಬೋದು, ನಾವು ರಿಟ್ ಪೆಟಿಷನ್ ಹಾಕಿ ಅವುಗಳನ್ನು ಜಾರಿಗೊಳಿಸುವಂತೆ ನಾವು ಒತ್ತಾಯವನ್ನು ಕೂಡ ಮಾಡ್ಬೋದು. ಈ ಕಾರ್ಮಿಕರ ವಿಚಾರದಲ್ಲಿ ನಮ್ಮ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಕೂಡ ಸಾಕಷ್ಟು ಇದನ್ನು ಜಡ್ಜ್ಮೆಂಟ್ ಲಾ ಅಂತೀವಲ್ಲ, ಈ ಜಡ್ಜ್ಮೆಂಟ್ ಲಾ ಮಾಡಿಬಿಟ್ಟು ಸಾಕಷ್ಟು ಅವರು ಕೂಡ ತೀರ್ಪುಗಳನ್ನು ಸಂವಿಧಾನಕ್ಕೆ ಅನುಗುಣವಾಗಿ ನೀಡಿದ್ದಿದೆ.
ಅದರಲ್ಲಿ ಒಲ್ಗಾ ಟೆಲಿಸ್ ವರ್ಸಸ್ ಬಾಂಬೆ ಅಂತ ಹೇಳಿ, ಅದರಲ್ಲಿ ರಾಜ್ಯವು ತನ್ನ ನಾಗರಿಕರಿಗೆ ಸಾಕಷ್ಟು ಜೀವನೋಪಾಯ ಮತ್ತು ಕೆಲಸ ಮಾಡುವ ಹಕ್ಕನ್ನು ಒದಗಿಸಿಕೊಡ್ಲೇಬೇಕು ಅಂತ ಕೂಡ ಅದರಲ್ಲಿ ಹೇಳ್ತಾರೆ. ನಾನು ಒಂದೆರಡು ಮೂರು ನಿಮಗೆ, ಯಾಕಂದ್ರೆ ಇವತ್ತು ಕಾನೂನಿನ ಅರಿವು ನೆರವು ಕಾರ್ಯಕ್ರಮ ಇರೋದ್ರಿಂದ ಮುಖ್ಯವಾಗಿ ನಮ್ಮ ನ್ಯಾಯ ನ್ಯಾಯಾಂಗ ಇಲಾಖೆಯಿಂದ ಕಾರ್ಮಿಕರಿಗೆ ಅನುಕೂಲವಾಗುವಂತಹ ಯಾವ ಯಾವ ಸೈಟೇಷನ್ಸ್ ನಮ್ಮ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಕಾರ್ಮಿಕರಿಗೆ ಅನುಕೂಲವಾಗುವಂಥ ಏನೇನು ಕಾಯ್ದೆಗಳನ್ನ ಮಾಡಿದೆ ಅಂತಂದ್ರೆ, ಇನ್ನೊಂದು Randhir Singh versus Union of India. ಇದು ನೀವೆಲ್ಲ ಹೇಳ್ತೀರಿ, ಈಕ್ವಲ್ ಮೊದ್ಲಿರ್ಲಿಲ್ಲ. ಮೊದಲೆಲ್ಲ ನಿಮ್ಗೆ ಗೊತ್ತು, ಹೆಣ್ಣಾಳಿಗೆ ಕಡಿಮೆ ಪೇಮೆಂಟ್ ಕೊಡ್ತಾ ಇದ್ರು ಅಲ್ವಾ? ಮಕ್ಕಳನ್ನ ದುಡಿಸ್ಕೊಳ್ತಾ ಇದ್ರು. ಮಕ್ಕಳನ್ನ ಯಾಕೆ ದುಡಿಸ್ಕೊಳ್ತಾ ಇದ್ರು ಅಂದ್ರೆ ಅದಕ್ಕೂ ಕಾನೂನು ಇದೆ. ಈಗ ಚೈಲ್ಡ್ ಲೇಬರ್ ಪ್ರಾಹಿಬಿಷನ್ ಆಕ್ಟ್ ಅಂತಿದೆ, ಅದು ಮೊದ್ಲು ಇರ್ಲಿಲ್ಲ. ಚೈಲ್ಡ್ ಲೇಬರ್ ಪ್ರಾಹಿಬಿಷನ್ ಆಕ್ಟ್ ಇಲ್ಲದೆ ಇರುವಾಗ ಏನಾಗ್ತಿತ್ತು, ಚಿಕ್ಕ ಚಿಕ್ಕ ಮಕ್ಕಳನ್ನ ಕಡಿಮೆ ವೇತನಕ್ಕೆ, ಅಂದ್ರೆ ಸ್ವಲ್ಪ ಮಕ್ಕಳನ್ನ ಯಾಕೆ ಸೇರ್ಸ್ಕೊಳಕ್ ಇಷ್ಟಪಡ್ತಾ ಇದ್ರು ಅಂತಂದ್ರೆ, ಮಕ್ಕಳಿಗಾದ್ರೆ ನಾವು ಕಮ್ಮಿ ಸಂಬಳ ಕೊಟ್ಬಿಟ್ಟು ಕಮ್ಮಿ ವೇತನ ಕೊಟ್ಬಿಟ್ಟು ಅವರಿಂದ ಕೆಲಸ ಜಾಸ್ತಿ ತೆಗಿಸ್ಬೋದು ಅಂತ ಹೇಳಿ. ಈಗ ಅದು ಕಾನೂನಿನಲ್ಲಿ ಸ್ಟ್ರಿಕ್ಟ್ ಆಗಿ ಪ್ರಾಹಿಬಿಷನ್ ಆಗಿರೋದ್ರಿಂದ ಈಗ ಮಕ್ಕಳನ್ನ ಯಾರು ಹಾರ್ಡ್ ಲೇಬರ್ ವರ್ಕಿಗೆ ಹದಿನಾಲ್ಕು ವರ್ಷದ ಮಕ್ಕಳನ್ನ ಯಾವುದೇ ಕೆಲಸಕ್ಕೆ ಹಚ್ಚಲ್ಲ. ಹದಿನಾಲ್ಕು ವರ್ ಹದಿನಾರು ವರ್ಷದಿಂದ ಹದಿನೆಂಟು ವರ್ಷದ ಮಕ್ಕಳನ್ನ ಕೆಲಸಕ್ಕೆ ತಗೊಳ್ಬೇಕಾಗಿದ್ರು ಕೂಡ ಅದನ್ನ ಲೈಟ್ ಕೆಲಸಗಳನ್ನ ಮಾಡಿಸ್ಬೋದು, ಅಂದ್ರೆ ಹಗುರವಾದ ಕೆಲಸಗಳನ್ನ ಅಂತ ಮಕ್ಕಳಿಗೆ ಮಾಡಿಸ್ಕೊ ಮಾಡಿಸ್ಬೋದು. ಮತ್ತೆ ಅದರಿಂದ ಏನಾದ್ರೂ ಅವರ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗೋದಾದ್ರೆ ಅವರಿಗೂ ಸಹ ಅಂತ ಕೆಲಸಗಳನ್ನ ದುಡಿಬೇಕಂತ ಒತ್ತಾಯವನ್ನ ನಾವು ಯಾರು ಸಹ ಮಾಡಲಿಕ್ಕೆ ಬರುವುದಿಲ್ಲ. ಅಂಥವರನ್ನ ಕೆಲಸಕ್ಕೆ ಇಟ್ಕೊಂಡ್ರು ಕೂಡ ಅದು ಅಪರಾಧವಾಗುತ್ತೆ. ಅದಕ್ಕೆ ಈಗ ಚೈಲ್ಡ್ ಲೇಬರ್ ಇಲ್ಲ. ಮೊದಲು ಒಂದು ಈಗ ಬಹಳ ವರ್ಷ, ಒಂದು ಹತ್ತು ಹದಿನೈದು ವರ್ಷದ ಕೆಳಗನು ಹೆಣ್ಮಕ್ಳಿಗೆ ಒಂದು ವೇಜಸ್ ಅನ್ನ ಫಿಕ್ಸ್ ಮಾಡ್ತಾ ಇದ್ರು, ಗಂಡಸರಿಗೆ ಒಂದು ವೇಜಸ್ ಅನ್ನ ಫಿಕ್ಸ್ ಮಾಡ್ತಾ ಇದ್ರು. ಬಟ್ ಹೆಣ್ಮಕ್ಳು ಕೂಡ ಗಂಡಸರಷ್ಟೇ ಸಮರ್ಥವಾಗಿ ಅವರು ಕೂಡ ಲೇಬರ್ ವರ್ಕ್ ಮಾಡಿದ್ರು. ಹೆಣ್ಣಾಳಿಗೆ ಇಷ್ಟು, ಗಂಡಾಳಿಗೆ ಇಷ್ಟು ಅಂತ ಮಾಡ್ತಾ ಇದ್ರು. ಆಮೇಲೆ ಏನಾಯ್ತು, ಅದು ಇದಿರ್ಲಿಲ್ವಾ, ಮೊದ್ಲಿಂದ ಇತ್ತು. ಭಾರತದ ಸಂವಿಧಾನದಲ್ಲಿ all are equal before law, ಅಂದ್ರೆ ಹೆಣ್ಣಾಗ್ಲಿ ಗಂಡಾಗ್ಲಿ ಯಾವುದೇ ಜಾತಿ ಆಗ್ಲಿ ಯಾವುದೇ ಮತ ಆಗ್ಲಿ ಎಲ್ಲರೂ ಕೂಡ ಭಾರತದ ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಸಮಾನರು. ಆದ್ರೆ ಜನ ಭಾರತದ ಸಂವಿಧಾನದಲ್ಲಿ ಏನಾದ್ರೂ ವೈಲೇಷನ್ ಆದ್ರೆ ಅದಕ್ಕೆ ಶಿಕ್ಷೆ ಇಲ್ಲಲ್ವಾ? ನಮ್ಮ ರೈಟ್ಸ್ಗಳನ್ನು ಯಾರಾದ್ರೂ ನಮಗೆ ಕೊಡದೆ ಹೋದ್ರೆ ಅದಕ್ಕೆ ಶಿಕ್ಷೆಗಳು ಇರ್ಲಿಲ್ಲ. ಅಲ್ಲೇ ಭಾರತದ ಸಂವಿಧಾನದಲ್ಲಿ ನೀವು ಈ ಆರ್ಟಿಕಲ್ ವೈಲೇಷನ್ ಮಾಡಿದ್ರೆ ನಿಮ್ಗೆ ಇಂತಿಂತ ಶಿಕ್ಷೆ ಇದೆ ಅಂತ ಇಲ್ಲ. ಅವಕ್ಕೇನ್ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ಪೆನಲ್ ಕಾಯ್ದೆಗಳನ್ನ ನಮ್ಮ ನಮ್ಮ ಏನ ಪೆನಲ್ ಕಾಯ್ದೆಗಳನ್ನ ಮಾಡ್ತಾ ಹೋದ್ರು. ಹಾಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ, ಅದು ಹೆಣ್ಣಾಗ್ಲಿ ಅಥವಾ ಗಂಡಾಗ್ಲಿ ಇಬ್ಬರು ಸಮಾನವಾಗಿ ಅಲ್ಲಿ ಕೆಲಸ ಮಾಡ್ತಾ.